ಜೈನ್ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಶಿವಮೊಗ್ಗ ರ‌್ಯಾಲಿಯ ಮೂರನೇ ದಿನದ ಮೊದಲನೇ ರ್ಯಾಲಿ, ಮೊದಲನೇ ಬ್ಯಾಚ್ ನೋಡಿ. ಹಾಂ, ರೆಡಿಗೂ ಆಯಿತು. ಸಬಾಸ್ ಸಬಾಸ್ ಸಬಾಸ್. ಇವಾಗ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಫಸ್ಟ್ನೇ ರೌಂಡ್ ಫ್ರೆಂಡ್ಸ್, ಇದು ಫಸ್ಟ್ನೇ ರೌಂಡು ನೋಡ್ತಾ ಇರ್ಬೋದು. ಹಾಂ ನೋಡಿ ಫ್ರೆಂಡ್ಸ್, ವಿಡಿಯೋ ಎಷ್ಟು ಕ್ಲಿಯರ್ ಆಗಿರೋದ್ರಿಂದ ನೀವು ಗಮನಿಸ್ಬೋದು ಎಷ್ಟು ಹುಡುಗರನ್ನ ಬಿಡ್ಬೋದು. ಫಸ್ಟ್ ರೌಂಡಲ್ಲಿ ಯಾವ ಥರ ಓಡ್ಬೋದು, ಸೆಕೆಂಡ್ ರೌಂಡಲ್ಲಿ ಯಾವ ಥರ ಓಡ್ಬೋದು, ತರ್ಡ್ ರೌಂಡಲ್ಲಿ ಲಾಸ್ಟ್ ರೌಂಡ್ ಯಾವ ಥರ ಸ್ಪ್ರಿಂಟ್ ಕೇಳಬೇಕಂತಂದೇಳಿ ಪ್ರತಿಯೊಂದು ಗಮನ ಗಮನಿಸ್ಬೋದು ನೀವು. ನಾಳೆ ನಾಡಿದ್ದು ಏನೋ ಬರೋರಿದ್ದರೆ, ನಾಳೆ ನಾಡಿದ್ದು ಇಪ್ಪತ್ತು ಮೂವತ್ತರವರೆಗೆ ಯಾರಾದರೂ ರ್ಯಾಲಿ ಇದ್ದರೆ ವೀಡಿಯೋನ ಕೊನೆವರೆಗೂ ನೋಡಿ.
Track one two three four tail पे नजर रखना, बूथ पे नजर रखना।
video ಕೊನೆವರೆಗೂ ನೋಡೋದ್ರಿಂದ ನಿಮಗೆ ಯಾವ ಥರ ರನ್ನಿಂಗ್ ಮಾಡ್ಬೇಕಂತಂದೇಳಿ ಗೊತ್ತಾಗುತ್ತೆ. ನೋಡಿ, ಫಸ್ಟ್ ರೌಂಡ್ ಕ್ಲಿಯರ್ ಆಗೋ ಟೈಮು ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಫಸ್ಟ್ ರೌಂಡ್ ಫ್ರೆಂಡ್ಸ್, ಈಗ ಫಸ್ಟ್ ರೌಂಡ್ ಕ್ಲಿಯರ್ ಆಗುತ್ತೆ. ಗುಡ್, ಸಬಾಸ್. ಫಸ್ಟ್ ರೌಂಡ್ ಕ್ಲಿಯರ್. ಈಗ ಸೆಕೆಂಡ್ ರೌಂಡ್ ಸ್ಟಾರ್ಟ್ ಫ್ರೆಂಡ್ಸ್. ಇವಾಗ ನೋಡಿ, ಇವಾಗಲೂ ಗ್ರೂಪ್ ಇದೆ. ಈ ಥರ ಗ್ರೂಪು ಫ್ರೆಂಡ್ಸ್ ಮೂರನೇ ರೌಂಡ್ವರೆಗೂ ಮೇಂಟೈನ್ ಮಾಡೋದ್ರಿಂದ ಫ್ರೆಂಡ್ಸ್ ಆಲ್ಮೋಸ್ಟ್ ಎಕ್ಸಲೆಂಟ್ ಬರೋ ಸಾಧ್ಯತೆ ಹೆಚ್ಚಿಗಿರುತ್ತೆ. ಗುಡ್, ಸಬಾಸ್. ನೋಡ್ತಾ ಇರ್ಬೋದು ಗ್ರೂಪ್ ಇವಾಗಲೂ ಚೆನ್ನಾಗಿದೆ ಫ್ರೆಂಡ್ಸ್.
ट्रैक वन रेडी रहना, ये पीछे
ನೋಡಿ ಫ್ರೆಂಡ್ಸ್, ಗುಡ್, ಸಬಾಸ್, ಗುಡ್. ನೋಡಿ
Track one, track one, track two तैयार रहना।
ಇಲ್ಲಿ ನೋಡ್ತಾ ಇರ್ಬೋದು friends, ಸೆಕೆಂಡ್ ರೌಂಡ್ ಯಾವ ಥರ ಓಡ್ಬೇಕಂತಂದೇಳಿ. ಗುಡ್, ಸಬಾಸ್. ಇವಾಗಲೂ ಫ್ರೆಂಡ್ಸ್ ಮೊದಲಿಂದ ಹಿಡಿದು ಕೊನೆಯವರೆಗೂ ಗ್ರೂಪ್ ಇದೆ ಫ್ರೆಂಡ್ಸ್. ಈ ಬ್ಯಾಚು ನನ್ನ ಪ್ರಕಾರ ಎಕ್ಸಲೆಂಟ್ ತುಂಬ ಜನ ಬರ್ಬೋದು ಸರ್ ಫ್ರೆಂಡ್ಸ್ ಇದರಲ್ಲಿ. ಯಾಕಪ್ಪ ಅಂದರೆ ನಾವು ಹದಿನಾರು ಮೀಟ್ರ್ ರನ್ನಿಂಗ್ ಮಾಡ್ತೀವಂದರೆ ಆಲ್ಮೋಸ್ಟ್ ಗ್ರೂಪ್ ಮೇಂಟೈನ್ ಮಾಡೋಕೆ ಫ್ರೆಂಡ್ಸ್. ನಾವು ಎಷ್ಟು ಗ್ರೂಪ್ ಮೇಂಟೈನ್ ಮಾಡ್ತೀವೋ ಅಷ್ಟು ಒಳ್ಳೆಯದು ಫ್ರೆಂಡ್ಸ್. ಗ್ರೂಪ್ ಮೇಂಟೈನ್ ಮಾಡೋದ್ರಿಂದ ಏನಾಗುತ್ತೆ, ನೀವು ಓಡ್ತೀರ, ಜೊತೆಗೆ ಇನ್ನೊಬ್ಬರನ್ನ ಕರ್ಕೊಂಡು ಓಡ್ಬೋದು ಫ್ರೆಂಡ್ಸ್.
Track three,
ಗುಡ್, ಸಬಾಸ್. ಇವಾಗ ನೋಡಿ ಫ್ರೆಂಡ್ಸ್, ಎರಡನೇ ರೌಂಡ್ ಕ್ಲಿಯರ್ ಆಗುತ್ತೆ. ನೋಡಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, army ಅವರೆಲ್ಲ ನಿಂತ್ಕೊಂಡು ಯಾವ ರೀತಿ ಫಸ್ಟ್ ಗ್ರೂಪ್ ಸೆಕೆಂಡ್ ಗ್ರೂಪ್ ಹಿಡಿಬೇಕಂತಂದೇಳಿ ಯಾವ ರೀತಿ ನಿಂತ್ಕೊಂಡ್ರೆ ನೋಡಿ ನೋಡ್ತಾ ಇರ್ಬೋದು. ಹ್ಞೂ ನೋಡಿ ಫ್ರೆಂಡ್ಸ್, ಒಳ್ಳೆ ಬ್ಯಾಚ್ ಇದೆ. ಈ ಬ್ಯಾಚ್ ರನ್ನಿಂಗ್ ಚೆನ್ನಾಗಿದೆ ಫ್ರೆಂಡ್ಸ್. ಎಲ್ಲ ಗ್ರೂಪ್ ರನ್ನಿಂಗ್ ಮೊದಲಿಂದ ಹಿಡಿದು ಪ್ರ ಯಾರಲ್ಲಿ ಈ ಬ್ಯಾ ಈ ಬ್ಯಾಚಲ್ಲಿ ಯಾರೂ ಲೀಡ್ ಕೊಟ್ಟಿಲ್ಲ, ಯಾರಿಗೂ ಲೀಡ್ ಕೊಟ್ಟಿಲ್ಲ. ಗುಡ್, ಸಬಾಷ್. ಒಳ್ಳೆ ರನ್ನಿಂಗ್ ಫ್ರೆಂಡ್ಸ್. ನೋಡಿ ಇದು ಬ್ಯಾಚೆ. ಗುಡ್, ಸಬಾಸ್. ನಾರ್ಮಲ್ ರನ್ನಿಂಗ್ ಇದೆ ಫ್ರೆಂಡ್ಸ್. ಆಲ್ಮೋಸ್ಟು ಬರ್ಬೋದು friends, second group first group ಎಲ್ಲ ಬರ್ಬೋದು ಇದರಲ್ಲಿ.
track one ready रहना।
ಇದು ಮೂರನೇ ರೌಂಡ್ ಫ್ರೆಂಡ್ಸ್. ಮೂರನೇ ರೌಂಡು ನೀವು ಆಲ್ಮೋಸ್ಟ್ ಮೂರನೇ ರೌಂಡ್ ನಿಲ್ಲಕ್ಕೆ ಅನಿಸುತ್ತೆ ಫ್ರೆಂಡ್ಸ್ ನಿಮಗೆ. ಮೂರನೇ ರೌಂಡ್ ನಿಲ್ಲಕ್ಕೆ ಹೋಗ್ಬಾರ್ದು ಫ್ರೆಂಡ್ಸ್. ಮೂರನೇ ರೌಂಡ್ ನಿಂತರೆ ಅಂದರೆ ಗಣು ಜಾಸ್ತಿ ಆಗಿರುತ್ತೆ ಫ್ರೆಂಡ್ಸ್ ನಿಮಗೆ.
Track two, track three अब हो गया, टू पीछे बन गई है, तो देख के रखना।
ಮೂರನೇ ರೌಂಡ್ ನಿಂತರೆ ಅಂದರೆ ಆಯಿತು ಫ್ರೆಂಡ್ಸ್, ನೆಕ್ಸ್ಟ್ ನಮಗೆ ನೆಕ್ಸ್ಟ್ ಆಪ್ಷನ್ ಇರಲ್ಲ. ಹಂಗಾಗಿ ಮೂರನೇ ರೌಂಡ್ ಒಂದು ಐವತ್ತು ಮೀಟ್ರ್ ಏನಾದರೂ ಓಡಿದರೆ ಆಟೋಮೆಟಿಕ್ಕಾಗಿ ಮೂರನೇ ರೌಂಡ್ ಕ್ಲಿಯರ್ ಆಗುತ್ತೆ, ನಾಲ್ಕನೇ ರೌಂಡು ಕ್ಲಿಯರ್ ಆಗುತ್ತೆ ಫ್ರೆಂಡ್ಸ್.
सेम ट्रैक थ्री आपके लिए।
ನೋಡಿ ಇವಾಗಲೂ ಗ್ರೂಪ್ ಇದೆ ಫ್ರೆಂಡ್ಸ್, ಒಳ್ಳೆ ರನ್ನಿಂಗ್ ಇರುತ್ತೆ ಫ್ರೆಂಡ್ಸ್. ಗುಡ್, ಸಬಾಷ್. ಇದು ಮೂರನೇ ರೌಂಡ್ ಫ್ರೆಂಡ್ಸ್. ಇದು ಮೂರನೇ ರೌಂಡ್ ಯಾವ ರೀತಿ ಕ್ಲಿಯರ್ ಆಗಿ ಲಾಸ್ಟ್ ರೌಂಡ್ಗೆ ಸ್ಟಾರ್ಟ್ ಆಗುತ್ತೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಮೂರನೇ ರೌಂಡ್ ಕ್ಲಿಯರ್ ಆಯಿತು, ನಾಲ್ಕನೇ ರೌಂಡ್ ಫ್ರೆಂಡ್ಸ್. ಇದು fourth round, last round
Last round, last round, last round, last round. Okay, three and four line करना शुरू कर लो अभी जरा आगे पीछे से आगे
ನೋಡ್ರಿ, ನೋಡ್ತಾ ಇರೋದು ಫ್ರೆಂಡ್ಸ್ ಲಾಸ್ಟ್ ರೌಂಡ್ ಇದು. ಲಾಸ್ಟ್ ರೌಂಡು ನೀವು ಯಾವಾಗಲೂ ಮೂರು ರೌಂಡ್ ಮುಗಿದ ಮೇಲೆ ನೋಡಿ ಫ್ರೆಂಡ್ಸ್ ಲಾಸ್ಟ್ round ಯಾವ ಥರ sprint ಇರುತ್ತೆ ಅಂತಂದೇಳಿ ನೋಡಿ.
Last round, last round, last round, last round.
ಒಳ್ಳೆ ಲಾಸ್ಟ್ ರೌಂಡ್ ಫ್ರೆಂಡ್ಸ್. ಇದು ಮೂರನೇ ರೌಂಡ್ ಲೀಡ್ ತಗೊಂಡ ಫ್ರೆಂಡ್ಸ್ ಹುಡುಗ, ಆಲ್ಮೋಸ್ಟ್ ಎಕ್ಸಲೆಂಟ್ ಫ್ರೆಂಡ್ಸ್. ನೋಡಿ ಹಾಂ ಚೆನ್ನಾಗಿ ಓಡ್ತಿದ್ದಾರೆ ಈ ಗ್ರೂಪಲ್ಲಿ, ಈ ಬ್ಯಾಚಲ್ಲಿ ಚೆನ್ನಾಗಿ ಓಡ್ತಿದ್ದಾರೆ ಫ್ರೆಂಡ್ಸ್.
ये फोर अंदर करो इनको।
ಯಾಕಂದರೆ ಲಾಸ್ಟ್ ರೌಂಡ್ ಅಂತ ತಕ್ಷಣ ಸ್ಪ್ರಿಂಟ್ ಹೋಗ್ತಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಫಸ್ಟ್ ಗ್ರೂಪ್ ಅಂತ ಹೇಳಿಲ್ಲ ಏನು, ಆಲ್ರೆಡಿ ಆ ಕರ್ವಲ್ಲಿ ಎರಡು ಲಾಸ್ಟ್ ಕರ್ವಲ್ಲಿದ್ದಾರೆ ಆಲ್ಮೋಸ್ಟ್. ಇದರಲ್ಲೂ ನನ್ನ ಪ್ರಕಾರ ಬರ್ಬೋದು ಫ್ರೆಂಡ್ಸ್, ಒಂದು ಇಪ್ಪತ್ತರ ಮೇಲೆ ಬರ್ಬೋದು. Excellent.
Group one, group one, group one, group one, group one,
Group one start ಆಯಿತು friends, group one start ಆಯಿತು ನೋಡಿ ಫ್ರೆಂಡ್ಸ್. ಎಷ್ಟು ಮಂದಿ ಬರ್ಬೋದು?
group one, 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 group two, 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 fail, fail, fail.
ಏಕ್ ದೋ ತೀನ್ ಚಾರ್ ಪಾಂಚ್ ಛೇ ಸಾತ್ ಆಠ ನೌ ದಸ್ ಗ್ಯಾರह ಬಾರह तेरह चौदह पंद्रह सोलह सत्रह अठारह उन्नीस बीस इक्कीस बाईस तेईस चौबीस पच्चीस छब्बीस सत्ताईस अट्ठाईस उनतीस तीस इकतीस बत्तीस तैंतीस चौंतीस ಮೂವತ್ತ್ನಾಲ್ಕು. good, ಸಬಾಸ್.